ಸೃಷ್ಟಿಸ್ಥಿತಿ ವಿನಾಶಾನಾಂ ಶಕ್ತಿಭೂತೆ ಸನಾತನಿ ಗುಣಾಶ್ರಯೇ ಗುಣಮಯೇ ನಾರಾಯಣಿ ನಮೋಸ್ತುತೆ. ಸೃಷ್ಟಿ, ಸ್ಥಿತಿ ಹಾಗೂ ಲಯ ಈ ಮೂರೂ ಸ್ಥಿತಿಗಳಿಗೂ ಕಾರಣೀಭೂತಲಾದಂತಹ ಆ ಆದಿಮಾಯೆ ಜಗನ್ಮಾತೆ ನಾರಾಯಣಿ ದೇವಿಗೆ ನನ್ನ ನಮಸ್ಕಾರವು. ತನ್ನಲ್ಲಿದ್ದಂತಹ ಸೃಷ್ಟಿ ಕಾರ್ಯವನ್ನು ಬ್ರಹ್ಮನಿಗೂ, ಸ್ಥಿತಿ ಕಾರ್ಯವನ್ನು ವಿಷ್ಣುವಿಗೂ ಹಾಗೂ ಲಯ ಕಾರ್ಯವನ್ನು ಶಿವನಿಗೂ ಒಪ್ಪಿಸಿ ಈ ಆದಿಮಾಯೆಯು ಯೋಗನಿದ್ರೆಯಲ್ಲಿ ಮಗ್ನಲಾಗುತ್ತಾಳೆ. ಹೀಗಿರುವಾಗ ಒಂದು ದಿನ ಯೋಗನಿದ್ರೆಯಲ್ಲಿದ್ದಂತಹ ಮಹಾವಿಷ್ಣುವಿನ ಕರ್ಣ ಕಮಲಗಳಿಂದ ಮಲರೂಪದಲ್ಲಿ ಬಂದಂತಹ ಇಬ್ಬರು ರಾಕ್ಷಸರು ಮಧುಕೈಟಭರು, ಅವರ ಜನನವಾಗುತ್ತಲೇ ಅವರಿಗೆ ಭಯಂಕರವಾದಂತಹ ಹಸಿವು. ಆ ಹಸಿವಿನಿಂದಾಗಿ ಅತ್ತಿತ್ತ ನೋಡುತ್ತಾ ಇರುವಾಗ ಏನಾದರೂ ತಿನ್ನಲು ಇದೆ ಎನ್ನುವಂತಹ ಆಕಾಂಕ್ಷೆಯಿಂದ ನೋಡುತ್ತಾ ಇರುವಾಗ ಅವರಿಗೆ ಏನೂ ಸಿಗಲಿಲ್ಲ. ಎಲ್ಲವೂ ಸೃಷ್ಟಿಯಲ್ಲಿ ಕೇವಲ ಜಲಮಯವಾಗಿದ್ದ ಕಾರಣ ಏನೂ ಸಿಗಲಿಲ್ಲ. ಅಲ್ಲೇ ಇದ್ದಂತಹ ಬ್ರಹ್ಮದೇವನನ್ನು ಕಂಡು ಈ ಪ್ರಾಣಿಯನ್ನು ನಾವು ತಿನ್ನಲು ಹೋಗೋಣ ಎಂದು ಬ್ರಹ್ಮದೇವನ ಮೇಲೆ ಆಕ್ರಮಣ ಮಾಡುತ್ತಾರೆ. ಬ್ರಹ್ಮದೇವನಾದರೂ ಈ ಮಧುಕೈಟವರ ಆಕ್ರಮಣವನ್ನು ವಿರೋಧಿಸಲಾಗದೆ ಓಡಿ ಹೋಗಿ ಮಹಾವಿಷ್ಣುವಿಗೆ ಶರಣು ಬರುತ್ತಾನೆ. ಮಹಾವಿಷ್ಣುವು ಈ ಮಧುಕೈಟಭರೊಂದಿಗೆ ಭಯಂಕರವಾದಂತಹ ಯುದ್ಧವನ್ನು ಮಾಡುತ್ತಾನೆ. ಕೊನೆಗೆ ಸೋಲುವ ಸಮಯ ಬಂದಾಗ ಆ ಬ್ರಹ್ಮದೇವನು ಹಾಗೂ ವಿಷ್ಣುದೇವರು ಇಬ್ಬರೂ ಕೂಡಿ ಜಗನ್ಮಾತೆಯ ಬಳಿ ಬಂದು ಪ್ರಾರ್ಥಿಸುತ್ತಾರೆ. ತ್ವಂ ಸ್ವಾಹ ತ್ವಂ ಸ್ವಧಾ ತ್ವಂ ಹಿ ವಷಟ್ಕಾರ ಸ್ವರಾತ್ಮಿಕ ಸುಧಾ ತ್ವಮಕ್ಷರೇ ನಿತ್ಯೇ ತ್ರಿಧಾ ಮಾತ್ರಾತ್ಮಿಕಾ ಸ್ಥಿತ. ಹೇ ಜಗನ್ಮಾತೆ ಆದಿಮಾಯೆ, ನೀನೇ ಸ್ವಾಹಾಳು, ನೀನೇ ಸ್ವಧಾರೂಪವೂ ನೀನೇ, ನಮ್ಮನ್ನು ರಕ್ಷಿಸು. ಆಗ ಜಗನ್ಮಾತೆಯು ವಿಷ್ಣುದೇವನಿಗೆ ತನ್ನಲ್ಲಿದ್ದಂತಹ ಒಂದು ವಿಶೇಷವಾದಂತಹ ಆಯುಧವನ್ನು, ಚಕ್ರಾಯುಧವನ್ನು ಕೊಟ್ಟು ಹೇಳುತ್ತಾಳೆ, ನೀನು ಇದರಿಂದ ಆ ಮಧುಕೈಟಭರನ್ನು ಅಂತ್ಯಗೊಳಿಸು. ಪುನಃ ಬಂದಂತಹ ಮಹಾವಿಷ್ಣುವು ಆ ಮಧುಕೈಟಭರೊಂದಿಗೆ ಘೋರವಾದಂತಹ ಯುದ್ಧವನ್ನು ಮಾಡಿ ಅವರನ್ನು ಅಂತ್ಯಗೊಳಿಸುತ್ತಾನೆ. ಆ ಇಬ್ಬರು ರಾಕ್ಷಸರ ಶರೀರದಲ್ಲಿದ್ದಂತಹ ಮಾಂಸಗಳ ಮೇಧಸ್ಸಿನ ರಾಶಿ ಬೀಳುತ್ತದೆ. ಆ ರಾಶಿಯೇ ಭೂಮಿಯಾಗುತ್ತದೆ, ಮೇದಿನಿಯಾಗುತ್ತದೆ. ಅವರ ಶರೀರದಲ್ಲಿದ್ದಂತಹ ಎಲುಬುಗಳ ರಾಶಿಗಳೇ ಪರ್ವತಗಳಾಗುತ್ತವೆ. ಹೀಗಾಗಿ ಬ್ರಹ್ಮದೇವನ ಸೃಷ್ಟಿ ಕಾರ್ಯವು ಮುಂದೆ ಹೋಗುತ್ತದೆ. ಆಗ ಜಗನ್ಮಾತೆಯು ಬಂದು ಹೇಳುತ್ತಾಳೆ, ಇತ್ತಂಯದ ಯದಾಬಾಧ ದಾನವೋತ್ಥಾ ಭವಿಷ್ಯತಿ. ಇಂದಿನಿಂದ ಯಾವಾಗ ಯಾವಾಗ ದಾನವರ ಜನ್ಮವಾಗುತ್ತವೋ ಆವಾಗ ಆವಾಗ ನಾನು ಅವತರಿಸುತ್ತೇನೆ ಎಂದು ಹೇಳುತ್ತಾಳೆ. ಪುನಃ ಕಾಲಕಾಲಕ್ಕೆ ಬಂದಂತಹ ರಾಕ್ಷಸರು ಶುಂಭನಿಶುಂಭರಿರಬಹುದು, ಮಹಿಷಾಸುರ ಇರಬಹುದು, ಚಂಡಮುಂಡ ಇರಬಹುದು, ರಕ್ತಬೀಜಾಸುರ ಇರಬಹುದು, ಇವರೆಲ್ಲರ ಯಾವಾಗ ಆಗಮನವಾಗುತ್ತದೋ, ದೇವರ ಮೇಲೆ ಆಕ್ರಮಣವಾಗುತ್ತದೋ, ಆವಾಗ ಆವಾಗ ಆ ಜಗನ್ಮಾತೆಯು ಮಹಾಕಾಳಿಯ ಉಗ್ರರೂಪವನ್ನು ಧರಿಸಿ ಜಗತ್ತಿನಲ್ಲಿ ಶಾಂತಿ ನೆಲೆಸಲು ಕಾರಣೀಭೂತಲಾಗುತ್ತಾಳೆ. ಸ್ನೇಹಿತರೆ, ಈಗ ನಡೆಯುತ್ತಾ ಇರುವಂತಹ ಈ ಶಾರದೀಯ ನವರಾತ್ರಿ ಉತ್ಸವ ನಾವು ವಿಜೃಂಭಣೆಯಿಂದ ಆಚರಿಸುತ್ತಾ ಇದ್ದೇವೆ. ಮಹಾಕಾಳಿ, ಮಹಾಲಕ್ಷ್ಮಿ ಹಾಗೂ ಮಹಾಸರಸ್ವತಿ ಎನ್ನುವಂತಹ ಮೂರು ಸ್ವರೂಪದಿಂದ ನಾವು ಜಗನ್ಮಾತೆಯನ್ನು ಪೂಜಿಸುತ್ತೇವೆ. ಮೊದಲ 3 ದಿವಸ ಮಹಾಕಾಳಿಯ ರೂಪವನ್ನು ಹಾಗೂ ಮಧ್ಯದ 3 ದಿವಸ ಮಹಾಲಕ್ಷ್ಮಿಯ ಸ್ವರೂಪವನ್ನು ಹಾಗೂ ಕೊನೆಯ 3 ದಿವಸ ಮಹಾಸರಸ್ವತಿಯ ರೂಪವನ್ನು ನಾವು ಆರಾಧಿಸುತ್ತೇವೆ. ನಮ್ಮಲ್ಲಿರುವಂತಹ ಸಾತ್ವಿಕ, ರಾಜಸ, ತಾಮಸಿಕ ರೂಪಗಳನ್ನು ಆ ಜಗನ್ಮಾತೆಯಲ್ಲಿ ನಾವು ಕಾಣುತ್ತಿರುತ್ತೇವೆ. ಜಗನ್ಮಾತೆಯ ಆರಾಧನೆಯಿಂದಾಗಿ ಹೇಗೆ ಹಿಂದಿನ ಕಾಲದಲ್ಲಿ ರಾಕ್ಷಸರ ಅಂತ್ಯವನ್ನು ಆ ಜಗನ್ಮಾತೆಯು ಮಾಡಿದ್ದಲೋ, ಅದೇ ರೀತಿ ಈಗ ಈ ಸಮಾಜದಲ್ಲಿರುವಂತಹ ರಾಕ್ಷಸಿ ಪ್ರವೃತ್ತಿಯ ಬುದ್ಧಿಯನ್ನು, ನಮ್ಮಲ್ಲಿರುವಂತಹ ಕಾಮಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಇತ್ಯಾದಿ ಅರಿ ಷಡ್ವರ್ಗಗಳನ್ನು ಆ ಜಗನ್ಮಾತೆಯು ನಶಿಸಲಿ ಎನ್ನುವಂತಹ ಪ್ರಾರ್ಥನೆ ಕೂಡ ನಮ್ಮದಾಗಿರುತ್ತದೆ. ಮಹಾಕಾಳಿಯ ಅನುಗ್ರಹದಿಂದ ಅನ್ಯಾಯದ ವಿರುದ್ಧ ಹೋರಾಟ ಮಾಡುವಂತಹ ಸದ್ಬುದ್ಧಿಯನ್ನು ನಾವು ನಮ್ಮಲ್ಲಿ ಬೆಳೆಸಿಕೊಳ್ಳೋಣ. ಹಾಗೆಯೇ ಮಹಾಲಕ್ಷ್ಮಿಯ ಅನುಗ್ರಹದಿಂದ ಸರ್ವವಿಧದ ಸಂಪತ್ತು, ಕೇವಲ ಸಂಪತ್ತೆಂದರೆ ಹಣ ಮಾತ್ರ ಅಲ್ಲ, ಆರೋಗ್ಯ ಕೂಡ ಸಂಪತ್ತು. ಸರ್ವವಿಧದ ಸಂಪತ್ತನ್ನು ನಾವು ನಮ್ಮಲ್ಲಿ ಪ್ರಾಪ್ತಿ ಮಾಡಿಕೊಳ್ಳೋಣ. ಹಾಗೆಯೇ ಮಹಾಸರಸ್ವತಿಯ ಅನುಗ್ರಹದಿಂದ ಸದ್ಬುದ್ಧಿಯು ನಮಗೆ ಪ್ರಾಪ್ತಿಯಾಗಲಿ ಎನ್ನುವಂತಹ ಪ್ರಾರ್ಥನೆಯನ್ನು ಸಲ್ಲಿಸಿ, ದುರ್ಗೆಯ ಅನುಗ್ರಹದಿಂದ ದುರ್ಗತಿ ಗೆಲುವು ದೂರವಾಗಲಿ ಎನ್ನುವಂತಹ ಪ್ರಾರ್ಥನೆಯನ್ನು ಕೂಡ ಸಲ್ಲಿಸೋಣ. ಹಾಗೆಯೇ ಸರ್ವಮಂಗಲ ಮಾಂಗಲ್ಯ ಎನ್ನುವಂತೆ ಸರ್ವತ್ರ ಮಂಗಲಪ್ರದವಾದಂತಹ ವಾತಾವರಣವು ನಿರ್ಮಾಣವಾಗಲಿ ಎನ್ನುವಂತಹ ಪ್ರಾರ್ಥನೆಯೊಂದಿಗೆ ಜಗನ್ಮಾತೆಯ ಈ ನವರಾತ್ರಿ ಉತ್ಸವವನ್ನು ವಿಜೃಂಭಣೆಯಿಂದ ನಾವೆಲ್ಲರೂ ಆಚರಿಸೋಣ. ತತ್ಸದ್ ಜಗದಂಬ ಅರ್ಪಣಮಸ್ತು.